ಹಾಯ್, ಹೆಲೋ, ನಮಸ್ಕಾರ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆಲ್ಲರಿಗೂ ಸ್ವಾಗತ ನನ್ನ ಮತ್ತೊಂದು ಹೊಸ ವಿಡಿಯೋಗೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನನ್ನ ಹತ್ರ ಒಂದಿಷ್ಟು ಇಂಟ್ರೆಸ್ಟಿಂಗ್ ಅಪ್ಡೇಟ್ಗಳಿವೆ, ಅದನ್ನ ನಿಮ್ಮ ಮುಂದೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋಗೆ ಇನ್ನೂ ಯಾರು ಲೈಕ್ ಮಾಡಿಲ್ಲೋ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಮತ್ತೆ ಬನ್ನಿ, ಈ ವಿಡಿಯೋದ ಫಸ್ಟ್ ಅಪ್ಡೇಟ್ಗೆ ಹೋಗೋಣ. ಈ ವಿಡಿಯೋದ ಫಸ್ಟ್ ಅಪ್ಡೇಟು ಆ್ಯಕ್ಟರ್ ಧ್ರುವ ಸರ್ಜಾ ಅವರದು. ಆ್ಯಕ್ಟರ್ ಧ್ರುವ ಸರ್ಜಾ ಅವರು ಮತ್ತು ಅವರ ಮಾರ್ಟಿನ್ ಸಿನಿಮಾದ ತಂಡದವರು ಒಂದು ವಿಮಾನ ಅಪಘಾತದಿಂದ ಪಾರಾಗಿದ್ದಾರೆ. ಸೊ ಹೌದು, ಆ್ಯಕ್ಟರ್ ಧ್ರುವ ಸರ್ಜಾ ಅವರು ಮತ್ತು ಅವರ ಮಾರ್ಟಿನ್ ಚಿತ್ರ ತಂಡದವರು ವಿಮಾನದಲ್ಲಿ ದೆಹಲಿಯಿಂದ ಶ್ರೀನಗರಕ್ಕೆ ಹೊಂಟಿದ್ರು. ಆವಾಗ ವಿಮಾನ ಶ್ರೀನಗರದಲ್ಲಿ ಲ್ಯಾಂಡಿಂಗ್ ಆಗುವ ವೇಳೆ ಹವಾಮಾನದಲ್ಲಿ ವ್ಯತ್ಯಾಸವಾಗಿ ಪೈಲಟ್ ವಿಮಾನವನ್ನು ಲ್ಯಾಂಡಿಂಗ್ ಮಾಡುವಲ್ಲಿ ಪರದಾಡಿದರಂತೆ. ಸೊ ಹೌದು, ಧ್ರುವ ಸರ್ಜಾ ಅವರು ಮತ್ತು ಅವರ ಮಾರ್ಟಿನ್ ಚಿತ್ರ ತಂಡದವರು ಕುಳಿತ ವಿಮಾನ ಕೊನೆಗೂ ಸೇಫ್ ಆಗಿ ಲ್ಯಾಂಡ್ ಆಗಿದೆ. ಆ ಒಂದು ವಿಮಾನ ಸೇಫ್ ಆಗಿ ಲ್ಯಾಂಡ್ ಆದಮೇಲೆ ಧ್ರುವ ಸರ್ಜಾ ಅವರು ಮತ್ತು ಅವರ ಮಾರ್ಟಿನ್ ಚಿತ್ರ ತಂಡದವರು ವಿಮಾನದಲ್ಲೇ ಒಂದು ವಿಡಿಯೋನ ಮಾಡಿದರು. ಆ ವಿಡಿಯೋನ ಧ್ರುವ ಸರ್ಜಾ ಅವರು ತಮ್ಮ ಇನ್ಸ್ಟಾಗ್ರಾಮ್ದಲ್ಲಿ ಪೋಸ್ಟ್ನ ಮಾಡಿದ್ದಾರೆ. ಕೊನೆಯದಾಗಿ ಆ ಒಂದು ವಿಡಿಯೋದಲ್ಲಿ ಧ್ರುವ ಸರ್ಜಾ ಅವರು ಮತ್ತು ಅವರ ಮಾರ್ಟಿನ್ ಚಿತ್ರ ತಂಡದವರು ಏನಂತ ಹೇಳಿದ್ದಾರೆ ಅಂತ ಆ ಒಂದು ವಿಡಿಯೋನ ತೋರಿಸ್ತೀನಿ ನೋಡಿ.
The worst experience ಇವತ್ತಾಗಿದ್ದು. ಲೈಫಲ್ಲೇನೆ ಈ ತರ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಆಗಿರ್ಲಿಲ್ಲ. We want to thank God. Jaya Anjaneya. Jai Shriram. We are saved thanks to the pilot.
ಮತ್ತೆ ಬನ್ನಿ, ಈ ವಿಡಿಯೋದ ಮುಂದಿನ ಅಪ್ಡೇಟ್ಗೆ ಹೋಗೋಣ. ಈ ವಿಡಿಯೋದ ಮುಂದಿನ ಅಪ್ಡೇಟು ಈ ಸಲದ ಅಂದರೆ 2024ರ IPL schedule ಬಗ್ಗೆ. ಸೊ ಕೊನೆಗೂ ಈ ಸಲದ ಅಂದರೆ IPL 2024ರ schedule announce ಮಾಡಿದ್ದಾರೆ. ಸೊ ಹೌದು, Tata IPL 2024 ಇದೇ ಮುಂದಿನ ತಿಂಗಳು ಮಾರ್ಚ್ 22ರಂದು ಶುರು ಆಗ್ತಾ ಇದ್ದಾವೆ. ಮತ್ತು Tata IPL 2024ರ ಮೊದಲನೇ ಮ್ಯಾಚ್ ಯಾವ್ಯಾವ ಇದಾವೆ ಅಂದರೆ, IPL 2024ರ ಮೊದಲನೇ ಮ್ಯಾಚ್ RCB versus CSK ಇದೆ. ಸೊ ಹೌದು, ಇದೇ ಮುಂದಿನ ತಿಂಗಳು ಮಾರ್ಚ್ 22ರಂದು Tata IPL 2024 ಮೊದಲನೆಯ ಮ್ಯಾಚ್ RCB versus CSK ಇದೆ. Tata IPL 2024ರ ಮೊದಲನೇ ಮ್ಯಾಚ್ CSK versus RCB ಚೆನ್ನೈನಲ್ಲಿ ನಡೆಸ್ತಾರೆ. ಮತ್ತು ಎರಡನೆಯ ಮ್ಯಾಚ್ ಪಂಜಾಬ್ ವರ್ಸಸ್ ಡೆಲ್ಲಿ ಮಾರ್ಚ್ 23ರಂದು ಮಧ್ಯಾಹ್ನ 2:30ಕ್ಕೆ ಮೊಹಾಲಿಯಲ್ಲಿ ನಡೆಸ್ತಾರೆ. ಮತ್ತು ಮೂರನೆಯ ಮ್ಯಾಚ್ KKR versus SRH ಅದೇ ದಿನ ಅಂದರೆ ಮಾರ್ಚ್ 23ರಂದು ಸಂಜೆ 6:30ಕ್ಕೆ ಕೋಲ್ಕತ್ತಾದಲ್ಲಿ ನಡೆಸ್ತಾರೆ. ಮತ್ತು ಮುಂದಿನ ಮ್ಯಾಚ್ ಯಾವ್ಯಾವ ಇದಾವೆ ಅಂದರೆ ನೀವು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು. ವಿಡಿಯೋನ ಪಾಸ್ ಮಾಡಿ ಮುಂದಿನ ಮ್ಯಾಚ್ ಯಾವ್ಯಾವ ಇದಾವು, ಎಲ್ಲಿದ್ದಾವೆ ಅಂತ ನೋಡಬಹುದು. ಮತ್ತು ಈ ಸಲದ ಅಂದರೆ Tata IPL 2024ರ ಶೆಡ್ಯೂಲ್ನ ಪೂರ್ತಿಯಾಗಿ ಬಿಟ್ಟಿಲ್ಲ, ಏಪ್ರಿಲ್ 7ನೇ ತಾರೀಕು ತನಕ ಮಾತ್ರ ಬಿಟ್ಟಿದ್ದಾರೆ. ಯಾಕೆ ಏಪ್ರಿಲ್ 7ನೇ ತಾರೀಕು ತನಕ ಮಾತ್ರ ಶೆಡ್ಯೂಲ್ನ ಬಿಟ್ಟಿದ್ದಾರೆ ಅಂತ ನಂಗೆ ಗೊತ್ತಾಗ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಅದ್ರ ಜೊತೆಗೆ IPLನಲ್ಲಿ ನಿಮ್ಮ ಫೇವ್ರೇಟ್ ಟೀಮ್ ಯಾವುದು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಬನ್ನಿ, ಈ ವಿಡಿಯೋದ ಲಾಸ್ಟ್ ಅಪ್ಡೇಟ್ಗೆ ಹೋಗೋಣ. ಈ ವಿಡಿಯೋದ ಕೊನೆಯ ಅಪ್ಡೇಟು ಬಿಗ್ ಬಾಸ್ ಸೀಸನ್ 10ನ ರನ್ನರ್ ಅಪ್ ಆದ Drone Prathap ಅವರದು. ಸೊ ನೀವು ಬಿಗ್ ಬಾಸ್ ಸೀಸನ್ 10ನ ಫೈನಲ್ನ ನೋಡಿದರೆ ನಿಮಗೆ ಗೊತ್ತಿರ್ಬೋದು ಅಂತ ಅನ್ಕೊಂಡಿದ್ದೀನಿ.
ಬಿಗ್ ಬಾಸ್ ಸೀಸನ್ 10ನ ರನ್ನರ್ ಅಪ್ ಆದ ಪ್ರತಾಪ್ ಅವರು ಹೇಳಿದರು, ನನಗೆ ಬಂದ ಅಮೌಂಟ್ನ ಬಡವರಿಗೆ ಮತ್ತು ಹಣದ ಅವಶ್ಯಕತೆ ಇದ್ದವರಿಗೆ ಕೊಡ್ತೀನಿ ಅಂತ ಹೇಳಿದರು. ಆವಾಗ ಪ್ರತಾಪ್ ಅವರಿಗೆ ಒಂದು ಎಲೆಕ್ಟ್ರಿಕ್ ಸ್ಕೂಟಿ ಕೂಡ ಬಂದಿತ್ತು. ಆ ಒಂದು ಸ್ಕೂಟಿನ ಪ್ರತಾಪ್ ಅವರು ಫುಡ್ ಡೆಲಿವರಿ ಮಾಡುವ ಬಡ ಹುಡುಗನಿಗೆ ಕೊಡ್ತೀನಿ ಅಂತ ಹೇಳಿದರು. ಸೊ ಹೌದು, ಕೊನೆಗೂ Drone Prathap ಅವರಿಗೆ ಬಂದ ಎಲೆಕ್ಟ್ರಿಕ್ ಸ್ಕೂಟಿನ ಫುಡ್ ಡೆಲಿವರಿ ಮಾಡುವ ಬಡ ಹುಡುಗನಿಗೆ ಕೊಟ್ಟಿದ್ದಾರೆ. ಸೊ ಹೌದು, Drone Prathap ಅವರು ಹೇಳಿದಂತೆ ಅವರ ಒಂದು ಎಲೆಕ್ಟ್ರಿಕ್ ಬೈಕ್ನ ಫುಡ್ ಡೆಲಿವರಿ ಮಾಡುವ ಬಡ ಹುಡುಗನಿಗೆ ಕೊಟ್ಟಿದ್ದಾರೆ. ನೀವು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು ಆ ಹುಡುಗನ. Drone Prathap ಅವರು ಅವರ ಒಂದು ಎಲೆಕ್ಟ್ರಿಕ್ ಸ್ಕೂಟಿನ ಈ ಹುಡುಗನಿಗೆ ಕೊಟ್ಟಿದ್ದಾರೆ. Drone Prathap ಅವರು ಅವರ ಒಂದು ಎಲೆಕ್ಟ್ರಿಕ್ ಸ್ಕೂಟಿನ ಆ ಹುಡುಗನಿಗೆ ಕೊಡುವ ವಿಡಿಯೋನ ತಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ದಲ್ಲಿ ಹಾಕಿದ್ದಾರೆ. ಅವರ ಒಂದು ವಿಡಿಯೋದ ಸಣ್ಣ ಪಾರ್ಟ್ನ ತೋರಿಸ್ತೀನಿ ನೋಡಿ.
ಬೈಕ್ ಇದ್ರೆ ಫುಡ್ ಡೆಲಿವರಿ ಮಾಡ್ತಿದ್ರು ಅಂತ ಗೊತ್ತಾಯ್ತು. ಪಾಪ ತುಂಬಾ ಬಡವರಂತೆ.
ಏನಣ್ಣ ಈ ಬೈಕ್ ನಿಮಗೆ? ನಮಗೆ? ಹ್ಞೂ.
ಸೊ ನೋಡಿದ್ರೆಲ್ಲ ವಿಡಿಯೋನ, ಇದ್ರ ಬಗ್ಗೆ ನಿಮಗೇನು ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ. ಈ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ಗಳಾಗಿದ್ದರೆ ಕ್ಷಮಿಸಿ ಅಂತ ಹೇಳ್ತಾ, ಈ ಒಂದು ವಿಡಿಯೋನ ನೀವು ಇಲ್ಲಿ ತನಕ ನೋಡಿದ್ದೀರಾ ಅಂದರೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಒತ್ತೋದನ್ನ ಮರಿಬೇಡಿ ಅಂತ ಹೇಳ್ತಾ, ಮತ್ತು ನಾನು ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯಾದ ಇಂಟ್ರೆಸ್ಟಿಂಗ್ ಅಪ್ಡೇಟ್ಗಳೊಂದಿಗೆ. ಸೊ ಅಲ್ಲಿತನ ಬಾಯ್ ಬಾಯ್, ಟೇಕ್ ಕೇರ್.